ನನ್ನ ಹೆಸರು ಅನಿತಾ. ನನಗೆ ತಂದೆ ತಾಯಿ ಇಬ್ಬರೂ ಇರಲಿಲ್ಲ. ಮದುವೆಯಾಗಿ ಮೂರು ದಿನ ಕಳೆದಿತ್ತು. ನನ್ನ ಗಂಡನ ಹೆಸರು ರಾಜೇಶ್. ಇಂದು ನಮ್ಮ ಫಸ್ಟ್ ನೈಟ್ ಏರ್ಪಡಿಸಲಾಗಿತ್ತು. ನನ್ನ ದೊಡ್ಡಮ್ಮ ಹಣದ ಆಸೆಗಾಗಿ ರಾಜೇಶ್ಗೆ ನನ್ನನ್ನು ಮದುವೆ ಮಾಡಿಕೊಟ್ಟರು. ಒಳಗಿನ ವಿಷಯ ಏನು ಅಂತ ಗೊತ್ತಿರಲಿಲ್ಲ. ಆದರೆ ಎಲ್ಲರೂ ಒಳ್ಳೆಯವರ ರೀತಿ ಕಾಣುತ್ತಿದ್ದರು. ನನ್ನ ಗಂಡ ಊಟ ಎಲ್ಲ ಮುಗಿಸಿ ಮನೆಯವರ ಜೊತೆ ಮಾತನಾಡುತ್ತಾ ಕುಳಿತಿದ್ದರು. ನಾನು ನಮ್ಮ ಫಸ್ಟ್ ನೈಟ್ ರೂಮಿಗೆ ಹೋಗಿ ಕಾಯುತ್ತಾ ಕುಳಿತಿದ್ದೆ. ಆದರೆ ಸುಮಾರು ಹೊತ್ತು ಕಳೆದರೂ ನನ್ನ ಗಂಡ ರೂಮಿಗೆ ಬರಲೇ ಇಲ್ಲ. ನಾನು ಕಾದು ಕಾದು ಹಾಗೆ ನಿದ್ರೆಗೆ ಜಾರಿದೆ. ಅವರು ಬಂದು ನನ್ನ ಪಕ್ಕದಲ್ಲಿ ಕುಳಿತಾಗ ಸಮಯ ಆಗಲೇ ರಾತ್ರಿ ಎರಡು ಗಂಟೆ ಆಗಿತ್ತು. ನಾನು ಅವರು ಬಂದ ಶಬ್ದ ಕೇಳಿ ತಕ್ಷಣ ಎದ್ದು ನಾಚಿಕೊಳ್ಳುತ್ತಾ ಅವರ ಬೆನ್ನಿಗೆ ಬೆನ್ನು ಕೊಟ್ಟು ಕುಳಿತೆ. ನಾನು ಆ ದಿನ ತುಂಬ ಖುಷಿಯಾಗಿದ್ದೆ. ಆದರೆ ಆ ಖುಷಿ ಕ್ಷಣ ಮಾತ್ರದಲ್ಲಿ ಮುಸುಕು ಮುಚ್ಚಿದಂತಾಗಿತ್ತು. ಏಕೆಂದರೆ ಆ ರಾತ್ರಿ ನನ್ನ ಗಂಡ ಚೆನ್ನಾಗಿ ಕುಡಿದು ರೂಮಿಗೆ ಬಂದಿದ್ದ ಮತ್ತು ನನ್ನನ್ನು ಕೋಪದಿಂದಲೇ ನೋಡುತ್ತಿದ್ದ. ನನಗೆ ಅವರನ್ನು ನೋಡಿ ತುಂಬ ಭಯವಾಯಿತು. ನಾನು ಅವರನ್ನು ನೀವೇಕೆ ಇಷ್ಟು ಕೋಪದಲ್ಲಿ ಇದ್ದೀರಾ ಎಂದಾಗ ತಕ್ಷಣ ಅವನು ನನಗೆ ಹೊಡೆಯಲು ಶುರು ಮಾಡಿದ. ನಾನು ಅವನಲ್ಲಿ ಕೇಳಿದೆ, ಏಕೆ ನನ್ನನ್ನು ಈ ರೀತಿ ಹೊಡೆಯುತ್ತಿದ್ದೀರಿ, ನನ್ನಿಂದ ಅಂಥ ತಪ್ಪೇನಾಗಿದೆ ಎಂದಾಗ, ಏ ರಾಕ್ಷಸಿ, ನಿನ್ನನ್ನು ಮದುವೆಯಾಗಲು ನನಗೆ ಇಷ್ಟವಿರಲಿಲ್ಲ, ನೀನೇಕೆ ನನ್ನನ್ನು ಮದುವೆಯಾಗಲು ಒಪ್ಪಿಕೊಂಡೆ ಎಂದು ಬೆಳಗ್ಗೆಯವರೆಗೂ ನನ್ನನ್ನು ಬೈಯುತ್ತಾ ಎದ್ದು ಹೊಡೆಯುತ್ತಿದ್ದರು. ಅವರು ನನ್ನನ್ನು ರಾತ್ರಿ ಎರಡು ಗಂಟೆಗೆ ಬೈಯಲು ಹೊಡೆಯಲು ಶುರು ಮಾಡಿದವರು ಬೆಳಗಿನ ತನಕ ಹೊಡೆಯುತ್ತಲೇ ಬೈಯುತ್ತಲೇ ಇದ್ದರು. ನಾನು ಅವರ ಏಟನ್ನು ತಾಳಲಾರದೆ ಜೀವಂತ ಶವವಾಗಿ ಮಲಗಿಬಿಟ್ಟೆ. ಆ ರಾತ್ರಿ ನರಕದಲ್ಲಿದ್ದೇನೇನೋ ಎನ್ನುವಷ್ಟು ಭಾಸವಾಗುತ್ತಿತ್ತು. ನಾನು ಬೆಳಗ್ಗೆ ಕಣ್ಣು ಬಿಟ್ಟಾಗ ಸಮಯ ಏಳು ಗಂಟೆ ಆಗಿತ್ತು. ನಾನು ನಿಧಾನವಾಗಿ ಎದ್ದು ಹೋಗಿ ಬಾಗಿಲು ತೆಗೆದೆ. ಆಗ ಅತ್ತೆ, ಬೇಗ ಸ್ನಾನ ಮುಗಿಸಿ ದೇವರಿಗೆ ಪೂಜೆ ಮಾಡು ಅಂತ ಹೇಳಿದರು. ನನಗೆ ಬೇರೆ ದಾರಿ ಇಲ್ಲದೆ ನನ್ನ ನೋವನ್ನು ಯಾರ ಬಳಿ ಹೇಳದೆ ಸೀದಾ ಹೋಗಿ ಸ್ನಾನ ಮಾಡಿ ಪೂಜೆ ಮುಗಿಸಿ ಎಲ್ಲರಿಗೂ ಕಾಫಿಯನ್ನು ಮಾಡಿ ನನ್ನ ಗಂಡನಿಗೆ ತಂದುಕೊಟ್ಟೆ. ಆಗ ಅವರು ನನ್ನನ್ನು ನೋಡಿ, ದಯವಿಟ್ಟು ನೀನು ಬೇಜಾರು ಮಾಡಿಕೊಳ್ಳಬೇಡ, ನನ್ನನ್ನು ಕ್ಷಮಿಸು, ನಾನು ರಾತ್ರಿ ತುಂಬ ಕುಡಿದಿದ್ದರಿಂದ ನನಗೆ ಹೇಗೇಗೋ ಆಗುತ್ತಿತ್ತು, ನನ್ನ ಮೈಮೇಲೆ ನನಗೆ ಸರಿಯಾಗಿ ಪ್ರಜ್ಞೆ ಇರಲಿಲ್ಲ, ಅದಕ್ಕೆ ಆ ರೀತಿ ಹೊಡೆದೆ, ಮತ್ತೆ ಈ ತಪ್ಪನ್ನು ನಾನು ಇನ್ನು ಮುಂದೆ ಮಾಡೋದಿಲ್ಲ ಅಂತ ನನ್ನ ಮೇಲೆ ಪ್ರಮಾಣ ಮಾಡಿ ನನ್ನನ್ನು ನಂಬಿಸಿದರು. ನಾನು ಆ ಕ್ಷಣದಲ್ಲಿ ನನ್ನ ಗಂಡನನ್ನು ಮನಸ್ಸಿನಿಂದಲೇ ಕ್ಷಮಿಸಿದೆ. ನಿನ್ನೆ ಆಗಿದ್ದು ಆಗಿ ಹೋಗಿದೆ, ಆದರೆ ನೀವು ಇನ್ನು ಮುಂದೆ ಕುಡಿಯಬೇಡಿ, ದಯವಿಟ್ಟು ನೀವು ಕುಡಿಯುವುದನ್ನು ಬಿಟ್ಟು ಬಿಡಿ, ನೆಮ್ಮದಿಯಿಂದ ಜೀವನ ಸಾಗಿಸೋಣ. ನಿನ್ನೆ ನಮ್ಮಿಬ್ಬರ ಮೊದಲ ರಾತ್ರಿ ತುಂಬ ಕೆಟ್ಟದಾಗಿತ್ತು, ಇಂದು ನಾವು ಫಸ್ಟ್ ನೈಟ್ ಮಾಡಿಕೊಳ್ಳೋಣ ಅಂತ ನಾಚಿಕೆಯಿಂದ ತಲೆ ತಗ್ಗಿಸಿ ಹೇಳಿದೆ. ಅದಕ್ಕೆ ಅವರೂ ಕೂಡ ನಕ್ಕರು. ಆಗ ನನ್ನ ಮನಸ್ಸು ಪಕ್ಷಿ ರೆಕ್ಕೆ ಬಿಚ್ಚಿ ಹಾರಾಡಿದಷ್ಟು ಖುಷಿಯಾಗುತ್ತಿತ್ತು. ಅತ್ತೆ, ಮಾವ, ನಾದಿನಿ ಎಲ್ಲರ ಜೊತೆಗೆ ನಾನು ಚೆನ್ನಾಗಿ ಹೊಂದಿಕೊಂಡೆ. ಆದರೆ ಅವರೆಲ್ಲರೂ ಒಳ್ಳೆಯವರಂತೆಯೇ ಇದ್ದರು. ನಾನು ಇಂದು ರಾತ್ರಿ ಕೂಡ ಮೊದಲ ರಾತ್ರಿಗೆ ರೆಡಿಯಾದಂತೆ ನನ್ನ ಗಂಡನಿಗೋಸ್ಕರ ರೆಡಿಯಾಗಿ ಕಾಯುತ್ತಾ ರೂಮಿನಲ್ಲಿ ಕುಳಿತಿದ್ದೆ. ನನ್ನ ಗಂಡ ರಾತ್ರಿ ಹತ್ತು ಗಂಟೆಗೆ ರೂಮಿಗೆ ಬಂದರು. ಆದರೆ ಈ ದಿನವೂ ಕುತ್ತಿಗೆಯವರೆಗೂ ಬರುವ ಹಾಗೆ ಕುಡಿದಿದ್ದರು. ಅವರು ನಿನ್ನೆ ರಾತ್ರಿ ನನಗೆ ಮಾಡಿದ ಪ್ರಮಾಣ ನೆನಪಿರಲಿಲ್ಲ. ಮತ್ತೆ ಇಂದಿನ ರಾತ್ರಿ ಕೂಡ ನನಗೆ ಚೆನ್ನಾಗಿ ಬೈದು ಹೊಡೆಯಲು ಶುರು ಮಾಡಿದರು. ನಾನು ನಿನ್ನೆ ರಾತ್ರಿಯಾಗಲಿ ಇವತ್ತಿನ ರಾತ್ರಿಯಾಗಲಿ ಅವರು ಹೊಡೆಯುವ ಹೊಡೆತಕ್ಕೆ ಎಷ್ಟೇ ಕಿರುಚಿ ಕೂಗಾಡಿದರೂ ಅವರನ್ನು ತಡೆಯಲಾಗಲಿ ನನ್ನ ನೋವನ್ನು ವಿಚಾರಿಸಲಾಗಲಿ ನನ್ನ ರೂಮಿನ ಹತ್ತಿರ ಯಾರೊಬ್ಬರೂ ಬರಲಿಲ್ಲ.
ಆ ನೋವನ್ನೆಲ್ಲ ನಾನೊಬ್ಬಳೇ ಅನುಭವಿಸಬೇಕಾಗಿತ್ತು. ಪುನಃ ಬೆಳಗ್ಗೆದ್ದು ಮತ್ತೆ ಅದೇ ರೀತಿಯ ಕ್ಷಮೆ ಕೇಳಿದ. ಪ್ರತಿದಿನ ಇದೇ ರೀತಿ ನಡೆಯುತ್ತಾ ಹೋಯಿತು. ರಾತ್ರಿಯೆಲ್ಲ ಹೊಡೆಯುವುದು, ಬೆಳಗ್ಗೆ ಎದ್ದು ಕ್ಷಮೆ ಕೇಳುವುದು. ಆದರೆ ಮೈಕೈ ನೋವಿಸಿಕೊಂಡು ಒದೆ ತಿಂದು ಮದುವೆಯಾಗಿ ಬಂದು ಯಾವುದೇ ನೆಮ್ಮದಿ ಇಲ್ಲದೆ ನನ್ನ ಜೀವ ಹೈರಾಣಾಗಿ ಹೋಗಿತ್ತು. ಆಗ ನನಗೆ ಅನಿಸುತ್ತಿತ್ತು, ಇವರು ಬೇರೆ ಯಾವುದೋ ಹುಡುಗಿಯನ್ನು ಪ್ರೀತಿಸಿರಬಹುದು, ಅವಳು ಇವರಿಗೆ ಸಿಕ್ಕಿಲ್ಲ ಅಂತ ಕಾಣಿಸುತ್ತೆ, ಹಾಗಾಗಿ ಇವರು ನನ್ನನ್ನು ಮದುವೆ ಮಾಡಿಕೊಳ್ಳಲು ಒಪ್ಪಿಕೊಂಡಿದ್ದಾರೆ, ಆ ಬೇಸರಕ್ಕೆ ದಿನ ಈ ರೀತಿ ನನ್ನನ್ನು ಹೊಡೆಯುತ್ತಿದ್ದಾರೆ ಎಂದು ನನಗೆ ಖಚಿತವಾಯಿತು. ಯಾಕೆಂದರೆ ಮೊದಲನೇ ರಾತ್ರಿ ಅವರು ನನಗೆ ಹೇಳಿದ್ದರು, ನಿನ್ನನ್ನು ಮದುವೆಯಾಗಲು ನನಗೆ ಇಷ್ಟ ಇರಲಿಲ್ಲ ಅಂತ. ಮತ್ತೆ ಒಮ್ಮೊಮ್ಮೆ ನನಗೆ ಹೊಡೆಯುವಾಗ ಅವನು ಪ್ರೀತಿಸಿದ ಹುಡುಗಿಯ ಬಗ್ಗೆ ಹೊಗಳುತ್ತಿದ್ದ. ಅವಳು ತುಂಬ ಸುಂದರವಾಗಿದ್ದಳು, ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು ಅಂತೆಲ್ಲ ಹೇಳುತ್ತಿದ್ದ. ಆದರೆ ನನಗೆ ಒದೆ ತಿಂದು ಮೈಯೆಲ್ಲ ತುಂಬ ನೋವಾಗುತ್ತಿತ್ತು. ಏನಾದರೂ ಮಾತನಾಡಿದರೆ ಅವನು ಇನ್ನೂ ಜೋರಾಗಿ ನನಗೆ ಏಟನ್ನು ಹೊಡೆಯುತ್ತಿದ್ದ. ದಿನಗಳು ಹೀಗೆ ಕಳೆಯುತ್ತಿತ್ತು. ಮನೆಯವರಿಗೆ ಎಲ್ಲ ವಿಷಯ ಗೊತ್ತಿದ್ದರೂ ಕೂಡ ಯಾರೂ ಕೂಡ ನನ್ನನ್ನು ಸಮಾಧಾನ ಮಾಡುತ್ತಿರಲಿಲ್ಲ. ಇಲ್ಲ ನನ್ನ ಕಿರುಚಾಟದ ಬಗ್ಗೆ ಪ್ರಶ್ನೆಯನ್ನು ಕೇಳುತ್ತಿರಲಿಲ್ಲ. ದಿನ ನಾನು ಒದೆ ತಿಂದು ತಿಂದು ನನ್ನ ಮೈಲಿ ಕೈಲಿ ಮುಖದ ಮೇಲೆಲ್ಲ ಗಾಯಗಳಾಗಿದ್ದವು. ಅದನ್ನು ನೋಡಿಯೂ ಸಹ ಯಾರು ಕೇಳುತ್ತಿರಲಿಲ್ಲ. ಇನ್ನು ಈ ನೋವನ್ನೆಲ್ಲ ನನ್ನ ತಂದೆ ತಾಯಿಯ ಬಳಿ ಹೇಳಿಕೊಳ್ಳೋಣ ಎಂದರೆ ಆ ಅದೃಷ್ಟವನ್ನು ನಾನು ಪಡೆದುಕೊಂಡು ಬಂದಿರಲಿಲ್ಲ. ನಾನು ಚಿಕ್ಕವಳಿದ್ದಾಗಲೇ ಅವರಿಬ್ಬರನ್ನು ಕಳೆದುಕೊಂಡು ಬಿಟ್ಟೆ. ನನಗೆ ಇದ್ದಿದ್ದು ದೊಡ್ಡಪ್ಪ ದೊಡ್ಡಮ್ಮ. ಆದರೆ ಅವರಿಗೆ ನಾನು ಬೇಡವಾಗಿದ್ದೆ. ಆದರೂ ಎಲ್ಲೂ ಹೋಗಲು ದಾರಿ ಇಲ್ಲದ ಕಾರಣ ನಾನು ಅವರ ಬಳಿಗೆ ಬೆಳೆದೆ. ಆದರೆ ದಿನಗಳು ಕಳೆದಂತೆ ಬದುಕುವುದು ನನಗೆ ಈಗ ಇಲ್ಲಿ ಕಷ್ಟವಾಗುತ್ತಿತ್ತು. ಈಗ ನಾನು ಮದುವೆಯಾಗಿ ಸುಮಾರು ಒಂದೂವರೆ ವರ್ಷ ಆಗಿದೆ. ನನಗೆ ಎಲ್ಲರೂ ಬಂಜೆ ಎಂಬ ಪಟ್ಟವನ್ನು ಕೂಡ ಕಟ್ಟಿದ್ದಾರೆ. ನಾನು ನನ್ನನ್ನು ಬಂಜೆ ಎನ್ನುತ್ತಿರುವ ವಿಷಯವನ್ನು ನನ್ನ ಗಂಡನ ಬಳಿ ಹೋಗಿ ಹೇಳಿದಾಗ ಅವನು ಅದಕ್ಕೆ ತುಂಬ ಕೋಪಗೊಂಡು ಅವನ ಸೊಂಟದಲ್ಲಿದ್ದ ಬೆಲ್ಟನ್ನು ಬಿಚ್ಚಿಕೊಂಡು ನನಗೆ ಇನ್ನೂ ಚೆನ್ನಾಗಿ ಹೊಡೆಯಲು ಶುರು ಮಾಡಿದ. ನಾನು ಆ ಬೆಲ್ಟ್ನ ಏಟನ್ನು ತಾಳಲಾರದೆ ಜೋರಾಗಿ ಕಿರುಚುತ್ತಿದ್ದೆ. ನಂತರ ಅವನನ್ನು ಜೋರಾಗಿ ದೂರ ತಳ್ಳಿ ಬಾಗಿಲನ್ನು ತೆಗೆದೆ. ನಾನು ತಳ್ಳಿದ ರಭಸಕ್ಕೆ ಅವನು ಕುಡಿದಿದ್ದರಿಂದ ಸೀದಾ ನೆಲಕ್ಕೆ ಹೋಗಿ ಬಿದ್ದ. ಇತ್ತ ಬಾಗಿಲು ತೆಗೆದು ನೋಡಿದರೆ ಮನೆಯವರೆಲ್ಲ ನಿಂತುಕೊಂಡು ಸಿನಿಮಾ ನೋಡುವ ರೀತಿ ನೋಡುತ್ತಿದ್ದರು. ಆಗ ನನ್ನ ಕೋಪ ನೆತ್ತಿಗೇರಿ ಅವರನ್ನು ಚೆನ್ನಾಗಿ ಬೈದೆ. ನಿಮಗಿನ್ನೂ ನಿದ್ದೆ ಬಂದಿಲ್ವಾ? ಎಲ್ಲರೂ ದಿನ ಇಲ್ಲಿ ಬಂದು ಸಿನಿಮಾ ನೋಡ್ತಿದ್ದೀರಾ? ಯಾರೊಬ್ಬರಿಗೂ ಕೂಡ ಹೊಡೆತವನ್ನು ತಪ್ಪಿಸಬೇಕು, ಅವರನ್ನು ಪ್ರಶ್ನೆ ಮಾಡಬೇಕು, ಕೇಳಬೇಕು ಅಂತ ಕೇಳೋ ಒಳ್ಳೆ ಮನಸ್ಸು ಒಬ್ಬರಲ್ಲೂ ಇಲ್ಲ ಎಂದು ಜೋರಾಗಿ ಅವರ ಮೇಲೆ ಕೂಗಾಡಿದೆ. ಆಗ ಅತ್ತೆ ಅವರ ಮಗನಿಗೆ ಹೇಳಿದರು, ಮೊದಲು ಇವಳನ್ನು ಮನೆಯಿಂದ ಹೊರಗೆ ಹಾಕು ಎಂದು. ಆಗ ನಾನು, ನೀವೇನು ನನ್ನನ್ನು ಮನೆಯಿಂದ ಹೊರಗೆ ಹಾಕುವುದು, ನಾನೇ ಹೋಗುತ್ತೇನೆ, ನಿಮ್ಮ ಮಗನ ಸಹವಾಸ ನನಗೆ ಸಾಕು ಎಂದು ಮನೆಯಿಂದ ಹೊರಗೆ ಬಂದೆ. ಆದರೆ ಈ ಧೈರ್ಯ ನನ್ನಲ್ಲಿ ಹೇಗೆ ಬಂತು ತಿಳಿಯದು. ಮದುವೆಯಾದಾಗಿನಿಂದ ಇದೇ ನೋವನ್ನು ಕೊಡುತ್ತಿದ್ದಾನೆ. ಹೀಗಿರುವಾಗ ಯಾವ ಹೆಣ್ಣು ತಾನೇ ಧೈರ್ಯ ತಂದುಕೊಳ್ಳದೇ ಇರುತ್ತಾಳೆ? ಆದರೆ ಈಗ ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ನಾನು ಈಗ ಎಲ್ಲಿಗೆ ಹೋಗಬೇಕೆಂದು ತಿಳಿಯಲಿಲ್ಲ. ಆದರೂ ಸುಮ್ಮನೆ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದೆ. ಬೆಳಗ್ಗೆಯಿಂದ ಊಟ ಸರಿಯಾಗಿ ಮಾಡಿರಲಿಲ್ಲ. ಹೊಟ್ಟೆ ತುಂಬ ಹಸಿಯುತ್ತಿತ್ತು. ತಲೆ ಸುತ್ತಿದಂತಾಗುತ್ತಿತ್ತು. ಎದುರುಗಡೆಯಿಂದ ಒಂದು ಕಾರು ಬರುತ್ತಿತ್ತು. ನಾನು ಸೀದಾ ಹೋಗಿ ಆ ಕಾರಿನ ಮೇಲೆಯೇ ಬಿದ್ದು ಬಿಟ್ಟೆ. ಮತ್ತೆ ನಾನು ಕಣ್ಬಿಟ್ಟು ನೋಡಿದಾಗ ಸುಂದರವಾದ ಒಂದು ರೂಮ್ನಲ್ಲಿ ಮಲಗಿದ್ದೆ.
ನಾನು ಮಲಗಿದ್ದ ಹಾಸಿಗೆ ತಲೆದಿಂಬುಗಳೆಲ್ಲವೂ ತುಂಬ ಮೆತ್ತಗಿದ್ದವು. ಆಗ ನನ್ನ ಮುಂದೆ ಒಬ್ಬ ಹೆಂಗಸು ಬಂದು ಕುಳಿತಳು. ಅವಳು ನೋಡಲು ತುಂಬ ಸುಂದರವಾಗಿದ್ದಳು. ನನ್ನನ್ನು ನೋಡಿ ಅವಳು, ಮಧ್ಯರಾತ್ರಿ ನೀನು ತಲೆ ಸುತ್ತು ಬಂದು ನನ್ನ ಕಾರಿನ ಮೇಲೆ ಬಂದು ಬಿದ್ದೆ. ಆಗ ನಾನು ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದೆ. ನಿನಗೆ ತಿನ್ನಲು ಏನಾದರೂ ಬೇಕಾ ಅಂತ ಕೇಳಿದರು. ಆಗ ನಾನು ಹೌದು ಎಂದು ತಲೆ ಆಡಿಸಿದೆ. ಆಗ ಅವರು ಒಂದು ತಟ್ಟೆಯಲ್ಲಿ ಚಪಾತಿ, ಅನ್ನ, ಸಾಂಬಾರ್ ಹಾಕಿಕೊಂಡು ಬಂದು ಕೊಟ್ಟರು. ನಾನು ಆ ತಟ್ಟೆಯನ್ನು ಕಿತ್ತುಕೊಂಡು ಗಬಗಬ ಅಂತ ತಿನ್ನಲು ಶುರು ಮಾಡಿದೆ. ನಾನು ಆ ರೀತಿ ತಿಂದದ್ದನ್ನು ನೋಡಿ ಆ ಹೆಂಗಸು ನಗುತ್ತಿದ್ದರು. ನಾನು ನಾಚಿಕೆಯಿಂದ ತಲೆ ಬಗ್ಗಿಸಿದೆ. ಅಮ್ಮ, ನಾನು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ ಎಂದು ಮೆಲ್ಲಗೆ ಹೇಳಿದೆ. ಆಗ ಅವರು, ಇನ್ನೂ ಸ್ವಲ್ಪ ತಿಂತೀಯೇನಮ್ಮ, ತಂದು ಕೊಡ್ತೀನಿ ಅಂತ ಕೇಳಿದ್ರು. ನಾನು ಆಗ ಇಲ್ಲ ಬೇಡ ಅಂತ ಕತ್ತು ಅಲ್ಲಾಡಿಸಿದೆ. ಸರಿ, ಈಗ ನಿದ್ದೆ ಮಾಡು, ಬೆಳಗ್ಗೆ ಎದ್ದು ಮಾತಾಡೋಣ ಅಂತ ಅವರು ಹೊರಟು ಹೋದರು. ಆದರೆ ಪದೇ ಪದೇ ಅವರು ನನ್ನನ್ನು ಮಗಳೇ ಮಗಳೇ ಅಂತ ಕರೆಯುತ್ತಿದ್ದರಿಂದ ನನಗೆ ಒಂದು ಕಡೆ ಖುಷಿಯಾಗುತ್ತಿತ್ತು. ಅದೇ ಖುಷಿಯಲ್ಲಿ ನಾನು ರಾತ್ರಿ ತುಂಬ ಚೆನ್ನಾಗಿ ನಿದ್ರೆ ಮಾಡಿದೆ. ಬೆಳಗ್ಗೆ ಎದ್ದಾಗ ಹನ್ನೊಂದು ಗಂಟೆಯಾಗಿತ್ತು. ಒಂದೂವರೆ ವರ್ಷದಿಂದ ಇಷ್ಟು ನೆಮ್ಮದಿಯಾಗಿ ಇಷ್ಟು ಹೊತ್ತು ನಿದ್ರೆ ಮಾಡಿರಲಿಲ್ಲ. ನಾನು ಆಗ ಈ ಮನೆಯಲ್ಲಿದ್ದ ಅಮ್ಮನ ಹತ್ತಿರ ಹೋಗಿ, ಮೇಡಮ್ ನಾನು ಹೋಗುತ್ತೇನೆ ಎಂದು ಹೇಳಿದೆ. ಮೇಡಮ್ ಬಳಿ ಒಂದು ನಾಲ್ಕು ವರ್ಷದ ಹೆಣ್ಣು ಮಗುವಿತ್ತು. ಅದರ ಹೆಸರು ಲಾಲಿ. ಮೇಡಮ್ ಹೇಳಿದರು, ನಿಂಗೆ ಕಷ್ಟ ಏನಾದರೂ ಇದ್ದರೆ ಹೇಳು, ಮೈಕೈಯೆಲ್ಲ ತುಂಬ ಪೆಟ್ಟಾಗಿದೆ, ಯಾರು ನಿನಗೆ ಈ ಪರಿಸ್ಥಿತಿ ತಂದಿದ್ದು ಎಂದು ಬಹಳ ವಿನಯವಾಗಿ ಕೇಳಿದರು. ಇಷ್ಟು ವರ್ಷದಲ್ಲಿ ನನ್ನ ಸಮಸ್ಯೆಗಳನ್ನು ಕೇಳಿದ್ದು ಇವರೇ ಮೊದಲಾಗಿದ್ದರು. ನಾನು ಅವರ ಬಾಯಿಂದ ಅದನ್ನು ಕೇಳಿದ ತಕ್ಷಣ ಜೋರಾಗಿ ಅಳುತ್ತಾ ನಡೆದ ವಿಷಯವನ್ನು ಅವರಿಗೆ ಹೇಳಿದೆ. ಅವರು ಕೂಡ ನನ್ನ ಜೊತೆ ಅಳಲು ಶುರು ಮಾಡಿದರು. ಆಗ ಅವರು ನನಗೆ ಹೇಳಿದರು, ಮಗಳೇ ನೀನು ಚಿಂತಿಸಬೇಡ ಅಂತ ಹೇಳುತ್ತಾ, ನೀನು ಇಲ್ಲೇ ಇದ್ದು ಬಿಡು, ನನ್ನ ಮೊಮ್ಮಗಳನ್ನು ನೋಡಿಕೊಂಡು. ಇವಳು ತಾಯಿ ಇಲ್ಲದ ತಬ್ಬಲಿಯಾಗಿದ್ದಾಳೆ. ಕಳೆದ ವರ್ಷ ಆಕ್ಸಿಡೆಂಟ್ನಲ್ಲಿ ನನ್ನ ಸೊಸೆ ತೀರಿಕೊಂಡಳು. ನೀನು ಅವಳ ಜೊತೆ ತಾಯಿಯಾಗಿ ಇದ್ದು ಅವಳನ್ನು ನೋಡಿಕೋ ಎಂದಾಗ ನನ್ನ ಮನಸ್ಸಿಗೆ ಎಷ್ಟು ಸಂತೋಷವಾಯಿತೆಂದರೆ, ನನ್ನನ್ನು ಬಂಜೆ ಅಂತ ಎಲ್ಲರೂ ಕರೆಯುತ್ತಿದ್ದರು. ಈಗ ಇವಳಿಗೆ ತಾಯಿಯಾಗಿ ನೋಡಿಕೋ ಎಂದು ಹೇಳಿದಾಗ ನನ್ನ ಮನಸ್ಸಿನಲ್ಲಿರುವ ತಾಯಿತನ ನಿಟ್ಟುಸಿರು ಬಿಟ್ಟಿತು. ಅವರು ಹಾಗೆ ಹೇಳಿದ ತಕ್ಷಣ ನಾನು ಓಡಿ ಹೋಗಿ ಆ ಮಗುವನ್ನು ಎತ್ತಿಕೊಂಡೆ. ಲಾಲಿ, ನಾವಿಬ್ಬರೂ ಇನ್ನು ಮುಂದೆ ಫ್ರೆಂಡ್ಸ್ ಆಗೋಣ ಎಂದು ಹೇಳಿದೆ. ಲಾಲಿ ತುಂಬ ಚುರುಕಾಗಿದ್ದ ಹುಡುಗಿ. ಖುಷಿಯಿಂದಲೇ ಅವಳು ಆಯ್ತು ಆಂಟಿ ಅಂತ ಹೇಳಿದಳು. ಬಹಳ ಬೇಗ ಲಾಲಿ ನನ್ನನ್ನು ಹೊಂದಿಕೊಳ್ಳುತ್ತಾ ಹೋದಳು. ಅವಳಿಗೆ ಸ್ನಾನ ಮಾಡಿಸುವುದು, ಊಟ ಮಾಡಿಸುವುದು, ತಲೆ ಬಾಚುವುದು, ಅವಳ ಪ್ರತಿಯೊಂದು ಕೆಲಸವನ್ನು ನಾನೇ ಮಾಡುತ್ತಿದ್ದೇನೆ. ನಾನು ಕನಸಿನಲ್ಲೂ ಕೂಡ ಇಷ್ಟು ಸುಂದರವಾದ ಮನೆಯನ್ನು ನೋಡಿರಲಿಲ್ಲ. ಈ ಮನೆ ಎಷ್ಟು ಶ್ರೀಮಂತಿಕೆಯಿಂದ ತುಂಬಿತ್ತು ಎಂದರೆ ಇವರ ಮನೆಯಲ್ಲಿ ಇರುವವರ ಮನಸ್ಸು ಕೂಡ ಅಷ್ಟೇ ಶ್ರೀಮಂತಿಕೆಯಿಂದ ತುಂಬಿತ್ತು. ಈ ಮನೆಯ ಮೇಡಂ ಸರಸ್ವತಿ ಅವರು ನನ್ನನ್ನು ಮಗಳೇ ಎಂದು ಕರೆಯುತ್ತಾ ಇದ್ದರು. ನಾನು ಕೂಡ ಅವರನ್ನು ಅಮ್ಮ ಎಂದೇ ಕರೆಯುತ್ತಿದ್ದೆ. ಲಾಲಿ ಈಗ ಸಂಪೂರ್ಣವಾಗಿ ನನ್ನಲ್ಲಿ ತುಂಬ ಹಚ್ಚಿಕೊಂಡಿದ್ದಳು. ಇಂದು ಬಹಳ ಬೇಗ ನನಗೆ ಎಚ್ಚರವಾಯಿತು. ನಾನು ಸೀದಾ ಅಡಿಗೆ ಮನೆಗೆ ಬಂದು ಕಾಫಿ ಮಾಡಿಕೊಂಡು ಕುಡಿದೆ. ನಂತರ ಹೊರಗೆ ಬಂದಾಗ ಆರು ಅಡಿ ಎತ್ತರ, ನೋಡಲು ತುಂಬ ಸುಂದರವಾಗಿರುವ ಒಬ್ಬ ಮನುಷ್ಯ ನಿಂತಿದ್ದನು. ನಾನು ಬೆಳಗ್ಗೆ ಬೆಳಗ್ಗೆ ಅವರನ್ನು ನೋಡಿದ ತಕ್ಷಣ ಶಾಕಾಯಿತು. ನಂತರ ಅವನು, ಯಾರು ನೀನು ಎಂದು ಬಹಳ ಕಠೋರವಾಗಿ ನನ್ನ ಜೊತೆ ಮಾತನಾಡಿದ. ನಾನು ಆಗ, ನೀವು ಯಾರು, ಈ ರೀತಿ ಬಂದಿದ್ದೀರಾ ಅಂತ ಧೈರ್ಯ ಮಾಡಿ ಕೇಳಿದೆ. ಆಗ ಅವನು, ನನ್ನ ಮನೆಗೆ ಬಂದು ನನ್ನನ್ನು ಯಾರು ಅಂತ ಕೇಳುತ್ತೀಯಾ ಅಂತ ಜೋರಾಗಿ ಕೇಳುತ್ತಿದ್ದ.
ಆಗ ಸರಸ್ವತಿ ಅಮ್ಮ ಅಲ್ಲಿಗೆ ಬಂದರು. ಆಗ ಅವನು, ನಾನು ಮನೆಯಲ್ಲಿ ಎರಡು ದಿನ ಇಲ್ಲ ಅಂದ ಮಾತ್ರಕ್ಕೆ ಯಾರ್ಯಾರನ್ನೋ ಮನೆಯಲ್ಲಿ ತಂದು ಇಟ್ಟುಕೊಂಡಿದ್ದೀಯಾ ಎಂದು ಹೇಳಿದ. ಆಗ ಅವರ ಅಮ್ಮ ನನಗೆ ಅವರನ್ನು ಪರಿಚಯಿಸಿದರು. ಇವನು ನನ್ನ ಮಗ ಮೌರ್ಯ, ಇವಳು ನಿನ್ನ ಮಗಳ ನೋಡಿಕೊಳ್ಳುತ್ತಿರುವ ಹೊಸ ಹುಡುಗಿ ಎಂದು ಅಮ್ಮ ನನ್ನನ್ನು ಅವರ ಮಗನಿಗೆ ಪರಿಚಯ ಮಾಡಿಕೊಟ್ಟರು. ನಂತರ ಸರಸ್ವತಿ ಅಮ್ಮನವರು ದೇವಸ್ಥಾನಕ್ಕೆ ಎಂದು ಹೊರಟು ಹೋದರು. ಅವರು ಹೋದ ನಂತರ ಅವರ ಮಗ ಮೌರ್ಯ ನನ್ನ ಬಳಿ ಬಂದು ನನ್ನ ಜೊತೆ ಗಲಾಟೆ ಮಾಡ್ತಾ, ನೀನು ಯಾರು ಅಂತ ನನಗೆ ಗೊತ್ತು, ನೀನು ದೊಡ್ಡ ಮಕ್ಕಳ ಕಳ್ಳಿ, ನನ್ನ ಅಮ್ಮ ದೇವಸ್ಥಾನದಿಂದ ಮನೆಗೆ ಬರುವುದರೊಳಗೆ ನೀನು ಈ ಮನೆಯನ್ನು ಬಿಟ್ಟು ಹೊರಟು ಹೋಗು, ನನ್ನ ಮಗುವನ್ನು ನೋಡಿಕೊಳ್ಳಲು ಬೇಕಾಗಿರುವ ಕೆಲಸದವರನ್ನು ನಾನು ಗೊತ್ತು ಮಾಡುತ್ತೇನೆ, ನೀನು ಇನ್ನೂ ಇಲ್ಲಿ ಸ್ವಲ್ಪ ಹೊತ್ತು ಇದ್ದರೆ ಪೊಲೀಸ್ನವರನ್ನು ಕರೆಸುತ್ತೇನೆ ಅಂತ ಫೋನನ್ನು ತೆಗೆದುಕೊಂಡ. ಅಷ್ಟರಲ್ಲಿ ನಾನು ಹೇಳಿದೆ, ಬೇಡ ಬೇಡ, ನಿಮಗೆ ಕಷ್ಟವಾದರೆ ನಾನು ಹೋಗುತ್ತೇನೆ, ಆದರೆ ನಾನು ಮಕ್ಕಳ ಕಳ್ಳಿಯಲ್ಲ ಎಂದು ಮನೆಯಿಂದ ಹೊರಗೆ ಬಂದೆ. ರೋಡಿನಲ್ಲಿ ಅಳುತ್ತಾ ಹೋಗಬೇಕಾದರೆ ಯಾರೋ ಇಬ್ಬರು ಹುಡುಗರು ಕಿತ್ತಾಡುತ್ತಿದ್ದರು. ಅದರಲ್ಲಿ ಒಬ್ಬ ಹುಡುಗನಿಗೆ ಚಾಕುವಿನಿಂದ ಚುಚ್ಚಿ ಓಡಿ ಹೋದ. ಚಾಕುನ ಹಿರಿತಕ್ಕೆ ಒಳಗಾದ ಹುಡುಗ ಕಿರುಚುತ್ತಾ ಕೊನೆಗೆ ಕೆಳಗೆ ಬಿದ್ದ. ಆ ಹುಡುಗನನ್ನು ನಾನು ಅಲ್ಲಿ ಇದ್ದ ಗಂಡಸರ ಸಹಾಯದಿಂದ ಆಸ್ಪತ್ರೆಗೆ ಸೇರಿಸಿದೆ. ಆಗ ಡಾಕ್ಟರ್ ನನ್ನನ್ನು, ಈ ಹುಡುಗ ನಿಮಗೆ ಏನು ಆಗಬೇಕು ಎಂದು ಕೇಳಿದರು. ನಾನು ಆಗ ನಡೆದ ಎಲ್ಲ ವಿಷಯವನ್ನು ವಿವರಿಸಿದೆ. ಆ ನಂತರ ಅವರು ಅವರ ಪ್ಯಾಕೆಟ್ನಲ್ಲಿ ಒಂದು ವಿಸಿಟಿಂಗ್ ಕಾರ್ಡನ್ನು ತೆಗೆದುಕೊಂಡು ಆ ನಂಬರ್ಗೆ ಫೋನ್ ಮಾಡಿದರು. ಆ ಹುಡುಗನಿಗೆ ಒಳ್ಳೆಯ ಟ್ರೀಟ್ಮೆಂಟ್ ಕೊಟ್ಟರು. ಟ್ರೀಟ್ಮೆಂಟ್ಗೆ ಅವನು ಕೂಡ ಸ್ಪಂದಿಸಿದ. ಆ ಹುಡುಗ ಅಪಾಯದಿಂದ ಪಾರಾದ. ಅಷ್ಟರಲ್ಲಿ ಅಲ್ಲಿಗೆ ಜೋರಾಗಿ ಕಿರುಚುತ್ತಾ ಪ್ರವೀಣ್ ಪ್ರವೀಣ್ ಅಂತ ರೂಮಿನೊಳಗೆ ಮೌರ್ಯ ಓಡಿ ಬಂದ. ನಾನು ಆಸ್ಪತ್ರೆಯಲ್ಲಿ ಪ್ರವೀಣ್ ಜೊತೆ ರೂಮಿನಲ್ಲಿ ಇದ್ದದ್ದನ್ನು ಕಂಡು ಕೋಪಗೊಂಡು, ನನ್ನ ಮನೆಯವರ ಹತ್ತಿರ ನೀನು ಸುಳಿಯಬೇಡ ಅಂತ ಹೇಳಿದ್ದೆ ಅಲ್ಲವೇ? ನೀನು ಪುನಃ ಅದೇ ಕೆಲಸವನ್ನು ಮಾಡುತ್ತಿದ್ದೀಯಾ? ನನ್ನ ತಮ್ಮನಿಗೆ ಈ ರೀತಿ ಮಾಡಿದ್ದು ನೀನೇ ಅಲ್ಲವೇ? ಇನ್ನು ಸ್ವಲ್ಪ ಹೊತ್ತು ನೀನು ಇಲ್ಲೇ ಇದ್ದರೆ ನಾನು ಪೊಲೀಸರಿಗೆ ಅಂತ ಮೌರ್ಯ ಪುನಃ ಅದೇ ಮಾತನ್ನು ಆಡಿದ. ನನ್ನ ಮನಸ್ಸಿಗೆ ಆಗ ತುಂಬ ನೋವಾಗಿ ಅಲ್ಲಿಂದ ಹೊರಗಡೆ ಓಡಿ ಹೋದೆ. ಎಲ್ಲಿಗೆ ಹೋಗಬೇಕು ಅಂತ ತಿಳಿಯದೆ ಅಲ್ಲಿ ಆಸ್ಪತ್ರೆಯ ಒಂದು ಮೂಲೆಯಲ್ಲಿರುವ ಚೇರಿನ ಮೇಲೆ ಕುಳಿತೆ. ಮುಂದೆ ಹೋಗಲು ದಾರಿಯಿಲ್ಲ. ಏನಾದರೂ ತಿನ್ನೋಣ ಅಂದರೆ ಕೈಯಲ್ಲಿ ಕಾಸಿರಲಿಲ್ಲ. ಬೆಳಗ್ಗೆ ಒಂದು ಲೋಟ ಕಾಫಿ ಕುಡಿದದ್ದು ಅಷ್ಟೇ. ನನ್ನ ಹಣೆ ಬರಹವೇ ಸರಿಯಿಲ್ಲ ಎಂದು ಅಳುತ್ತಾ ಕುಳಿತೆ. ಆಗ ಡಾಕ್ಟರ್ ಮೌರ್ಯ ಅವರಿಗೆ, ನಿಮ್ಮ ತಮ್ಮ ಈಗ ಹುಷಾರಾಗಿದ್ದಾನೆ, ನೀವು ನಾಳೆ ಅವನನ್ನು ಮನೆಗೆ ಕರೆದುಕೊಂಡು ಹೋಗಬಹುದು. ಇಲ್ಲಿದ್ದ ಅನಿತಾ ಎನ್ನುವವರು ಇವರನ್ನು ಅವರೇ ಆಸ್ಪತ್ರೆಗೆ ಕರೆದುಕೊಂಡು ಬಂದು ಟ್ರೀಟ್ಮೆಂಟನ್ನು ಕೊಡಿಸಿದ್ದು. ಆ ಹೆಂಗಸು ಇಲ್ಲದಿದ್ದರೆ ಇಂದು ನಿನ್ನ ತಮ್ಮ ನಿಮಗೆ ಸಿಗುತ್ತಿರಲಿಲ್ಲ. ಸಂಬಂಧವೇ ಇಲ್ಲದೆ ಇರುವ ನಿಮ್ಮ ತಮ್ಮನನ್ನು ಬಹಳ ರಿಸ್ಕ್ ತೆಗೆದುಕೊಂಡು ಬಂದು ಇಲ್ಲಿ ಆಸ್ಪತ್ರೆಗೆ ಸೇರಿಸಿದರು. ಈ ರೀತಿಯ ಗಲಾಟೆ ಆದಾಗ ಸಾಮಾನ್ಯ ಜನರು ಸಹಾಯಕ್ಕೆ ಬರುವುದಿಲ್ಲ. ಬೇರೆಯವರ ಗಲಾಟೆ ನಮಗೆ ಏಕೆ, ಆಮೇಲೆ ಪೊಲೀಸ್ ಕೇಸ್ ಕೋರ್ಟ್ ಅಂತ ಆಗಿಬಿಡುತ್ತದೆ ಅಂತ ಸುಮ್ಮನಾಗಿ ಬಿಡುತ್ತಿದ್ದರು. ಆದರೆ ಆ ಹೆಂಗಸು ಬಹಳ ಧೈರ್ಯ ತೆಗೆದುಕೊಂಡು ಬಂದು ನಿಮ್ಮ ತಮ್ಮನ ಪ್ರಾಣವನ್ನು ಉಳಿಸಿದ್ದಾಳೆ ಅಂತ ಹೊಗಳುತ್ತಿದ್ದರು. ಆಗ ಮೌರ್ಯನಿಗೆ ತಪ್ಪಿನ ಅರಿವಾಯಿತು.
ಅವನು ಕೂಡ ಹೊರಗಡೆ ಬಂದು ನೋಡಿದ. ಅಲ್ಲಿ ಅಳುತ್ತಾ ಕುಳಿತಿರುವ ಅನಿತಾಳನ್ನು ನೋಡಿ ಅವನ ಮನಸ್ಸು ಕರಗಿತು. ಅವಳ ಹತ್ತಿರ ಬಂದು ಕ್ಷಮೆ ಕೇಳಿದ. ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಾನು ನಿಮ್ಮ ಬಗ್ಗೆ ಸರಿಯಾಗಿ ತಿಳಿಯದೆ ತುಂಬ ಕೆಟ್ಟದಾಗಿ ನಡೆದುಕೊಂಡೆ. ನನ್ನ ಹೆಂಡತಿ ತೀರಿಕೊಂಡ ಮೇಲೆ ನಾನು ಸ್ವಲ್ಪ ಈ ರೀತಿ ಕೋಪಿಷ್ಟ ಆಗಿದ್ದೇನೆ. ದಯವಿಟ್ಟು ನಮ್ಮ ಮನೆಗೆ ಬಂದು ನನ್ನ ಮಗಳನ್ನು ನೋಡಿಕೊಳ್ಳಿ. ಸಂಬಂಧವೇ ಇಲ್ಲದ ನನ್ನ ತಮ್ಮನ ಪ್ರಾಣವನ್ನು ನೀವು ಕಾಪಾಡಿದಾಗ ನೀವು ನನ್ನ ಮಗಳನ್ನು ನೋಡಿಕೊಳ್ಳಲು ಬೇಕಾಗಿರುವ ಆ ತಾಯಿಯ ಮಮತೆಯ ಹೃದಯ ನಿಮ್ಮಲ್ಲಿ ಇರುತ್ತದೆ ಅಂತ ನನ್ನ ಮನಸ್ಸು ಹೇಳುತ್ತಿದೆ. ದಯವಿಟ್ಟು ಇಲ್ಲ ಅನ್ನಬೇಡಿ. ಇಲ್ಲಿ ನಡೆದದ್ದನ್ನು ಅಮ್ಮನಿಗೂ ಹೇಳಬೇಡಿ, ಅವರು ತುಂಬ ನೊಂದುಕೊಳ್ಳುತ್ತಾರೆ ಅಂತ ಹೇಳಿಕೊಂಡರು. ಆಗ ನಾನು ಹೇಳಿದೆ, ಈ ರೀತಿಯ ಕಷ್ಟಗಳು ನನಗೆ ಹೊಸದೇನಲ್ಲ, ನೋವು ಕೂಡ ಹೊಸದಲ್ಲ. ಪ್ರತಿದಿನವೂ ಅವಮಾನ ನೋವಿನಲ್ಲೇ ಬದುಕಿದವಳು. ಆದರೆ ನೀವು ನನ್ನನ್ನು ಮಕ್ಕಳ ಕಳ್ಳಿ ಅಂತ ಅಂದಿದ್ದು, ಪೊಲೀಸ್ ಸ್ಟೇಷನ್ಗೆ ಕಳಿಸುತ್ತೇನೆ ಅಂತ ಹೇಳಿದ್ದು ನನ್ನ ಮನಸ್ಸಿಗೆ ಬಹಳ ನೋವಾಯಿತು. ಆಗ ಮೌರ್ಯ ಹೇಳಿದ, ಇನ್ನು ಮುಂದೆ ಎಂದೂ ಕೂಡ ನಾನು ನಿಮ್ಮನ್ನು ಬೈಯುವುದಿಲ್ಲ ಅಂತ ಅವನು ನನ್ನ ಕೈ ಮೇಲೆ ಕೈಯಿಟ್ಟು ಪ್ರಮಾಣ ಮಾಡಿದ. ಆಗ ನನಗೆ ನನ್ನ ಗಂಡ ಮೊದಲ ರಾತ್ರಿ ಮಾಡಿದ ನೋವು, ಮರುದಿನ ಮಾಡಿದ ಪ್ರಮಾಣ ಎಲ್ಲ ನೆನಪಾಯಿತು. ನಾನು ಆಗ ಮೌರ್ಯನಿಗೆ ಒಂದು ಮುಗುಳುನಗೆ ಕೊಟ್ಟು ಸುಮ್ಮನಾದೆ. ಅಷ್ಟರಲ್ಲಿ ಆಸ್ಪತ್ರೆಗೆ ಅಳುತ್ತಾ ಮೌರ್ಯನ ತಾಯಿ ಬಂದರು. ಅವರನ್ನು ಸಮಾಧಾನ ಮಾಡಿ ಅವರ ಮಗನ ಹತ್ತಿರ ಬಿಟ್ಟೆ. ಮಗ ಹುಷಾರಾಗಿರುವುದರಿಂದ ಸ್ವಲ್ಪ ಸುಧಾರಿಸಿಕೊಂಡ ಅಮ್ಮ, ಇವಳು ತುಂಬ ಹೊತ್ತಿನಿಂದ ಇಲ್ಲೇ ಇದ್ದಾಳೆ, ಮನೆಗೆ ಇವಳನ್ನು ಕರೆದುಕೊಂಡು ಹೋಗು, ಪಾಪ ಅವಳು ರೆಸ್ಟ್ ತೆಗೆದುಕೊಳ್ಳಲಿ ಅಂತ ಹೇಳಿದರು. ನಾನು ಎಷ್ಟು ಬೇಡ ಅಂದರೂ ಕೂಡ ಮೌರ್ಯ ಅವರು ತಮ್ಮ ಕಾರಿನಲ್ಲಿ ನನ್ನನ್ನು ಕರೆದುಕೊಂಡು ಮನೆಯಲ್ಲಿ ಬಿಟ್ಟು ಅವರು ಆಫೀಸ್ ಕೆಲಸಕ್ಕೆ ಹೋದರು. ನಾನು ಮನೆಗೆ ಹೋದ ತಕ್ಷಣ ಕೈಕಾಲು ಮುಖ ತೊಳೆದು ಲಾಲಿಯನ್ನು ನೋಡಲು ಬಂದೆ. ಅವಳು ರೂಮಿನಲ್ಲಿ ಕುಳಿತು ಆಟವಾಡುತ್ತಿದ್ದಳು. ನನ್ನನ್ನು ನೋಡಿ ಖುಷಿಯಿಂದ ಕುಣಿದು, ಆಂಟಿ ನೀವು ಎಲ್ಲಿ ಹೋಗಿದ್ದೀರಿ? ಬೆಳಗ್ಗೆಯಿಂದ ಇರಲಿಲ್ಲ, ನಿಮ್ಮ ಬಟ್ಟೆಯೆಲ್ಲ ಯಾಕೆ ಇಷ್ಟು ಗಲೀಜಾಗಿದೆ ಎಂದು ಕೇಳಿದಳು. ಮತ್ತು ನನ್ನ ಬಟ್ಟೆಯಲ್ಲಿದ್ದ ರಕ್ತದ ಕಲೆಗಳನ್ನು ನೋಡಿ ಅವಳು, ಆಂಟಿ ನಿಮ್ಮ ಬಟ್ಟೆಯೆಲ್ಲ ರೆಡ್ ಕಲರ್ ಆಗಿದೆ, ನೀವು ಹೊಸ ಬಟ್ಟೆ ಹಾಕಿಕೊಳ್ಳಿ ಅಂತ ಹೇಳಿದ್ಲು. ಅವಳ ಮಾತನ್ನು ಕೇಳಿ ನಾನು ಅವಳಿಗೆ ಹೇಳಿದೆ, ಲಾಲಿ ನನ್ನ ಬಳಿ ಒಳ್ಳೆಯ ಬಟ್ಟೆಗಳಿಲ್ಲ, ಅದಕ್ಕೆ ನಾನು ಇದನ್ನೇ ಹಾಕಿಕೊಂಡಿದ್ದೇನೆ ಎಂದು ಹೇಳಿದಾಗ ಅವಳು, ಅಷ್ಟೇ ತಾನೇ ಆಂಟಿ, ರೂಮಿನಲ್ಲಿ ತುಂಬ ಬಟ್ಟೆ ಇದೆ ಅಂತ ಅವರ ಅಮ್ಮನ ಒಂದು ಸೀರೆಯನ್ನು ನನಗೆ ತಂದುಕೊಟ್ಟಳು. ನಾನು ಅದನ್ನು ತೆಗೆದುಕೊಂಡು ಸ್ನಾನ ಮಾಡಿ ಆ ಬಟ್ಟೆಯನ್ನು ಹಾಕಿಕೊಂಡೆ. ಲಾಲಿಗೆ ಊಟ ಮಾಡಿಸಿ ಅವಳನ್ನು ನಿದ್ರೆ ಮಾಡಿಸಿ ಮಲಗಿಸಿದೆ. ಅಷ್ಟರಲ್ಲಿ ಮೌರ್ಯ ಆಫೀಸಿನಿಂದ ಮನೆಗೆ ಬಂದರು. ಅವರು ನನ್ನನ್ನು ನೋಡಿದ ಕೂಡಲೇ ಕೋಪಗೊಂಡು ಪಕ್ಕದಲ್ಲಿದ್ದ ಗಾಜಿನ ನೀರಿನ ಬಾಟಲಿ ತೆಗೆದು ಜೋರಾಗಿ ಎಸೆದು ನನ್ನನ್ನು ಬೈಯತೊಡಗಿದರು. ಈ ಸೀರೆ ನನ್ನ ಹೆಂಡತಿಯದು, ಅವಳಿಗೆ ಸಂಬಂಧಪಟ್ಟ ವಸ್ತುವನ್ನು ಯಾರೇ ಮುಟ್ಟಿದರೂ ನನಗೆ ತುಂಬ ಕೋಪ ಬರುತ್ತದೆ, ನೀನು ಹೇಗೆ ಅವಳ ಬಟ್ಟೆಯನ್ನು ತೆಗೆದುಕೊಂಡೆ ಎಂದು ಜೋರಾಗಿ ಬೈಯಲು ಶುರು ಮಾಡಿದ. ನಾನು ಅವರ ಕೋಪವನ್ನು ನೋಡಿ ನಡುಗುತ್ತಾ ಭಯದಿಂದ ನಿಂತಿದ್ದೆ. ಆಗ ಲಾಲಿ, ಡ್ಯಾಡಿ ಅವರನ್ನು ಬೈಬೇಡಿ, ಆಂಟಿ ಹಾಕಿಕೊಂಡಿದ್ದ ಬಟ್ಟೆ ತುಂಬಾನೇ ಗಲೀಜು ಆಗಿತ್ತು, ಅದಕ್ಕೆ ನಾನೇ ಅದನ್ನು ಕೊಟ್ಟಿದ್ದು ಅಂತ ಹೇಳಿದಳು. ಆದರೂ ಕೂಡ ಮೌರ್ಯ, ನೀನು ಮೊದಲು ಈ ಸೀರೆಯನ್ನು ತೆಗಿ ಅಂತ ಗಲಾಟೆ ಮಾಡಿದರು. ವಿಧಿ ಇಲ್ಲದೆ ನಾನು ಆ ಸೀರೆಯನ್ನು ತೆಗೆದುಕೊಡಬೇಕಾಗಿತ್ತು. ನಂತರ ನಾನು ನನ್ನ ಹಳೆಯ ಬಟ್ಟೆಯನ್ನು ಹಾಕಿಕೊಂಡೆ. ನನ್ನ ಕಣ್ಣೀರು ಇನ್ನೂ ನಿಂತಿರಲಿಲ್ಲ, ನಿರಂತರವಾಗಿ ಹರಿಯುತ್ತಿತ್ತು. ಆ ನೋವಿನಲ್ಲೇ ಆಸ್ಪತ್ರೆಗೆ ಹೋಗೋಣ ಅಂತ ಹೇಳಿದೆ. ಆಗ ಲಾಲಿಯನ್ನು ಪಕ್ಕದ ಮನೆಯವರ ಬಳಿ ಬಿಟ್ಟು ನಾನು ಮತ್ತೆ ಮೌರ್ಯ ಆಸ್ಪತ್ರೆಗೆ ಹೊರಟೆವು. ಆದರೆ ಮೌರ್ಯ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಿಲ್ಲ.
ಸೀದಾ ಬಟ್ಟೆ ಅಂಗಡಿಗೆ ಕರೆದುಕೊಂಡು ಹೋದರು ಮತ್ತು ಹೇಳಿದರು, ನಿನಗೆ ಎಷ್ಟು ಬಟ್ಟೆ ಬೇಕು ತಗೋ. ಆಗಲೇ ನನಗೆ ಕೋಪ ಬಂದಿದ್ದು, ನನ್ನ ಹೆಂಡತಿಯ ಬಟ್ಟೆಗಳು ಅವಳ ನೆನಪು, ಅದನ್ನು ಯಾರು ಮುಟ್ಟಿದರೂ ನನಗೆ ಕೋಪ ಬರುತ್ತದೆ. ಅದು ನನ್ನ ತಾಯಿಗೂ ಗೊತ್ತು. ನೀನು ಅವಳ ಬಳಿ ಬೇಕಾದರೆ ಕೇಳು. ನನಗಂತೂ ನೀನು ಆ ಸೀರೆಯನ್ನು ಉಟ್ಟುಕೊಂಡಿರುವುದನ್ನು ನೋಡಿದಾಗ ಎಷ್ಟು ಕೋಪ ಬಂತು ಎಂದರೆ. ಆಗ ನನ್ನ ಮಗಳು ನನ್ನನ್ನು ಸಮಾಧಾನ ಪಡುವ ಹಾಗೆ ಮಾತನಾಡಿದಳು. ನಾನು ಈಗ ನಿನ್ನಲ್ಲಿ ಕ್ಷಮಿಸಿಬಿಡು ಎಂದು ಕೇಳುತ್ತೇನೆ. ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊ. ಇಲ್ಲಿ ಎಷ್ಟು ಸೀರೆಗಳು ಬೇಕು, ಎಷ್ಟು ಬಟ್ಟೆಗಳು ಬೇಕು ಎಲ್ಲವನ್ನೂ ತೆಗೆದುಕೋ, ಅದರ ದುಡ್ಡನ್ನು ನಾನೇ ಕೊಡುತ್ತೇನೆ ಅಂತ ಹೇಳಿದರು. ನಂತರ ನಾನು ಏನು ಮಾತನಾಡದೆ ಬಟ್ಟೆಗಳ ಅವಶ್ಯಕತೆ ಇದ್ದರಿಂದ ನನಗೆ ಎಷ್ಟು ಅಗತ್ಯ ಇತ್ತು ಅಷ್ಟು ಬಟ್ಟೆಗಳನ್ನು ತೆಗೆದುಕೊಂಡೆ. ಮೌರ್ಯ ಹೇಳಿದರು, ಇನ್ನೂ ಏನಾದರೂ ಬೇಕಾದರೆ ತೆಗೆದುಕೋ ಎಂದು. ಇಲ್ಲ, ನೀವು ಕೊಡಿಸುತ್ತೀರಿ ಎಂದ ಮಾತ್ರಕ್ಕೆ ನಾನು ಅತಿ ಆಸೆ ಪಡುವವಳಲ್ಲ, ಅಗತ್ಯಕ್ಕೆ ಎಷ್ಟು ಬೇಕು ಅಷ್ಟನ್ನು ತೆಗೆದುಕೊಂಡಿದ್ದೇನೆ ಎಂದು ಹೇಳಿದೆ. ಆಗ ಅವರು ಬಟ್ಟೆ ಬಿಲ್ಲನ್ನು ಕಟ್ಟಿದರು. ನಂತರ ಆಸ್ಪತ್ರೆಯ ಹತ್ತಿರ ಹೋದೆವು. ಅಲ್ಲಿ ಅವರ ತಮ್ಮನನ್ನು ಡಿಸ್ಚಾರ್ಜ್ ಮಾಡಿಸಿಕೊಂಡು ಮನೆಗೆ ಕರೆದುಕೊಂಡು ಬಂದೆವು. ಅವರ ತಮ್ಮನಿಗೆ ಆಪರೇಷನ್ ಆಗಿದ್ದರಿಂದ ಕೆಳಗಡೆ ನನ್ನ ರೂಮಿನಲ್ಲಿ ಮಲಗಿಕೊಳ್ಳಬೇಕಾಯಿತು. ಆಗ ನಾನು ಅವರಿಗೆ, ನಾನು ಸೋಫಾದ ಮೇಲೆ ಮಲಗುತ್ತೇನೆ, ಪರವಾಗಿಲ್ಲ ಎಂದು ಹೇಳಿದೆ. ಆಗ ಸರಸ್ವತಿ ಅಮ್ಮನವರು, ಸೋಫಾದ ಮೇಲೆ ಏಕೆ, ನೀನು ಲಾಲಿ ರೂಮಿನಲ್ಲಿ ಮಲಗಿಕೋ ಅಂತ ಹೇಳಿದರು. ಮೌರ್ಯ ನನ್ನನ್ನು ಬೈದಿದ್ದಕ್ಕೆ ಲಾಲಿಯ ಜೊತೆ ಹೊರಗಡೆ ಊಟಕ್ಕೆ ಕರೆದುಕೊಂಡು ಹೋದರು. ಮೂವರು ನಮಗೆ ಇಷ್ಟವಾದ ತಿಂಡಿಯನ್ನು ಆರ್ಡರ್ ಮಾಡಿ ತಿಂದು ವಾಪಸ್ ಮನೆಗೆ ಬಂದೆವು. ಇದನ್ನು ನೋಡಿ ಅಮ್ಮನ ಮುಖದಲ್ಲಿ ಖುಷಿ ಎದ್ದು ಕಾಣುತ್ತಿತ್ತು. ಸೊಸೆ ಹೋದ ಮೇಲೆ ಮಗ ಇತ್ತೀಚೆಗೆ ಇಷ್ಟೊಂದು ಖುಷಿಯಾಗಿರುವುದು ಮತ್ತು ಕೋಪವನ್ನು ಕಡಿಮೆ ಮಾಡಿಕೊಂಡಿರುವುದು ಅಂತ ನನ್ನ ಹತ್ತಿರ ಹೇಳಿದರು. ಶಾಲಿನಿಯನ್ನು ನಿದ್ರೆ ಮಾಡಿಸಿದೆ. ನಂತರ ಮೌರ್ಯ ಪುನಃ ನನ್ನ ರೂಮಿಗೆ ಬಂದು ನನ್ನ ಮುಖವನ್ನು ನೋಡಿ ನಕ್ಕರು. ಮತ್ತೆ ಹೇಳಿದರು, ನಾನು ನಿಮಗೆ ಬೈದಿದ್ದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಡಿ ಅನಿತಾ ಅವರೇ ಎಂದು. ಆಗ ನಾನು ಮುಗುಳ್ನಕ್ಕು ಆ ಮಾತನ್ನು ನಾನು ಯಾವಾಗಲೂ ಮರೆತು ಬಿಟ್ಟೆ. ನೀವು ನನಗೆ ಇವತ್ತು ತುಂಬ ಖುಷಿಯನ್ನು ಕೊಟ್ಟಿದ್ದೀರಾ. ಈ ರೀತಿ ಹೊರಗಡೆ ನಾನು ಎಂದೂ ಸುತ್ತಾಡಿರಲಿಲ್ಲ, ಅಷ್ಟು ಒಳ್ಳೆಯ ಹೋಟೆಲ್ನಲ್ಲಿ ಊಟ ಮಾಡಿರಲಿಲ್ಲ. ಅದಕ್ಕೆ ನಾನು ನಿಮಗೆ thanks ಹೇಳಬೇಕು ಅಂತ ಹೇಳಿದೆ. ನಂತರ ಮೌರ್ಯ ನನಗೆ ಗುಡ್ ನೈಟ್ ಹೇಳಿ ಅವರ ರೂಮಿಗೆ ಮಲಗಿಕೊಳ್ಳಲು ಹೋದರು. ಆದರೆ ರಾತ್ರಿ ಪೂರ್ತಿ ನನಗೆ ಮೌರ್ಯನ ಯೋಚನೆ. ಮನಸ್ಸು ಬೇಡ ಎಂದರೂ ಪದೇ ಪದೇ ಅವರ ಮುಖ ನೆನಪಾಗುತ್ತಿತ್ತು. ಹೀಗೆ ತಿಂಗಳುಗಳು ಕಳೆಯುತ್ತಾ ಲಾಲಿ ನನ್ನನ್ನು ತುಂಬ ಅಂದರೆ ತುಂಬಾನೇ ಹಚ್ಚಿಕೊಂಡು ಬಿಟ್ಟಳು. ಲಾಲಿಯ ಜೊತೆ ಮನೆಯವರು ಕೂಡ ಪ್ರತಿ ಕೆಲಸಕ್ಕೂ ನಾನಿರಲೇಬೇಕು ಎನ್ನುವ ರೀತಿ ನನ್ನ ಮೇಲೆ ಅವಲಂಬಿತರಾದರು. ಮೌರ್ಯ ಅವರು ಅವರ ಬಟ್ಟೆ ಮತ್ತು ಆಫೀಸ್ ಫೈಲ್ಗಳು ಮತ್ತು ಅವರಿಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಕೆಲಸಗಳಿಗೆ ನನ್ನ ಮೇಲೆ ತುಂಬ ಡಿಪೆಂಡ್ ಆದರು. ಲಾಲಿ ಹೇಗೆ ನನ್ನ ಹಿಂದೆ ಸುತ್ತುತ್ತಾಳೋ ಅದೇ ರೀತಿ ಮೌರ್ಯ ಅವರು ಕೂಡ ನನ್ನ ಹಿಂದೆ ಸುತ್ತುತ್ತಿದ್ದರು. ಯಾವುದೇ ಕಾರಣಕ್ಕೂ ನನ್ನ ಮೇಲೆ ಕೋಪ ಮಾಡಿಕೊಳ್ಳುತ್ತಿರಲಿಲ್ಲ. ಇತ್ತೀಚೆಗೆ ಅವರು ಬಹಳ ತಾಳ್ಮೆಯನ್ನು ಕಲಿತುಕೊಂಡಿದ್ದರು. ಒಮ್ಮೊಮ್ಮೆ ಈ ಮನೆ ನನ್ನದೇ ಅಲ್ಲವೇ ಅಂತ ಅನಿಸುತ್ತಿತ್ತು. ಈ ಮಧ್ಯೆ ಲಾಲಿ ಕೂಡ ಸ್ಕೂಲ್ಗೆ ಹೋಗಲು ಶುರು ಮಾಡಿದಳು. ಆಗ ಮೌರ್ಯ ಅವರು ಹೇಳಿದರು, ನನಗೆ ಸೆಕ್ರೆಟರಿ ಇಲ್ಲ, ಆಫೀಸ್ಗೆ ನೀವು ನನ್ನ ಜೊತೆ ಬಂದು ನನಗೆ ಸಹಾಯ ಮಾಡಲು ಆಗುತ್ತದಾ ಎಂದು ಕೇಳಿದರು. ಅದಕ್ಕೆ ನಾನು ಆಶ್ಚರ್ಯದಿಂದ, ಆಫೀಸ್ಗಾ ನಾನಾ? ನಾನು ಎಂದೂ ಆಫೀಸ್ ಕೆಲಸಕ್ಕೆ ಹೋಗಿಲ್ಲ, ಮತ್ತೆ ನಿಮಗೆ ಹೇಗೆ ಸಹಾಯ ಮಾಡಲು ಸಾಧ್ಯ ಎಂದು ಕೇಳಿದಾಗ, ನೀನು ಮನೆಯಲ್ಲಿ ಎಲ್ಲ ರೀತಿಯ ಕೆಲಸಗಳನ್ನು ಮೇಂಟೈನ್ ಮಾಡುತ್ತೀಯಾ, ಅದೇ ರೀತಿ ಆಫೀಸಿನ ಕೆಲಸಗಳನ್ನು ಕೆಲವು ದಿನ ನಿನಗೆ ನಾನು ಹೇಳಿಕೊಟ್ಟರೆ ಸ್ವಲ್ಪ ಸ್ವಲ್ಪ ದಿನದಲ್ಲೇ ಕೆಲಸವನ್ನು ಅರ್ಥ ಮಾಡಿಕೊಳ್ಳುತ್ತೀರಾ. ನಿಮ್ಮ ಬುದ್ಧಿ ಬಹಳ ಶಾರ್ಪ್ ಆಗಿದೆ, ನೀವೇ ಬಾಸ್ ಕೂಡ ಆಗುತ್ತೀರಾ, ನಾನೇ ನಿಮಗೆ ಸೆಕ್ರೆಟರಿ ಆಗುತ್ತೇನೆ ಅಂತ ತಮಾಷೆ ಮಾಡಿದರು. ನಾನು ಆಗ ಯೋಚನೆ ಮಾಡಿ ಆಫೀಸ್ ಕೆಲಸಕ್ಕೆ ಒಪ್ಪಿಕೊಂಡೆ. ಮಾರನೇ ದಿನದಿಂದ ನಾನು ಬೆಳಗ್ಗೆ ಬೇಗ ಎದ್ದು ಲಾಲಿಯನ್ನು ರೆಡಿ ಮಾಡಿ ಎಲ್ಲರಿಗೂ ತಿಂಡಿ ಮಾಡಿ ಅವಳನ್ನು ಸ್ಕೂಲಿಗೆ ಬಿಟ್ಟು ಮತ್ತೆ ಅಲ್ಲಿಂದ ನಾನು ಮೌರ್ಯ ಅವರ ಕಾರಿನಲ್ಲಿ ಆಫೀ ಆಫೀಸಿಗೆ ಹೋದೆವು. ಮೌರ್ಯ ಅವರು ಅವರ ಆಫೀಸಿನಲ್ಲಿ ಒಬ್ಬ ಎಂಪ್ಲಾಯಿಯನ್ನು ನನಗೆ ಪರಿಚಯ ಮಾಡಿಕೊಟ್ಟರು. ಅವರು ನನಗೆ ಎಲ್ಲ ಕೆಲಸವನ್ನು ತುಂಬ ಅಚ್ಚುಕಟ್ಟಾಗಿ ಹೇಳಿಕೊಟ್ಟರು. ಅದರಂತೆ ನಾನು ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡಲು ಪ್ರಯತ್ನಿಸಿದೆ. ಅಲ್ಲಿಯ ಕೆಲಸಗಳು ಕೂಡ ನನಗೆ ಅಷ್ಟೊಂದು ಕಷ್ಟ ಅಂತ ಅನಿಸುತ್ತಿರಲಿಲ್ಲ. ಏಕೆಂದರೆ ಮೌರ್ಯ ಅವರು ಯಾವಾಗಲೂ ನಗುಮುಖದಿಂದ ಏನೇ ತಪ್ಪು ಮಾಡಲಿ ಅರ್ಥವಾಗುವಂತೆ ಹೇಳಿಕೊಡುತ್ತಿದ್ದರು. ಇತ್ತೀಚೆಗೆ ಅವರ ನಕಾರ ಜಾಸ್ತಿಯಾಗಿತ್ತು. ಅವರ ಮುಂದೆ ಇರುವ ಸೀಟಿನಲ್ಲಿ ನನ್ನನ್ನು ಕೂರಿಸಿಕೊಂಡು ಯಾವುದಾದರೂ ಕೆಲಸವನ್ನು ಕೊಟ್ಟು ಬಿಡುತ್ತಿದ್ದರು. ನಾನು ಕೆಲಸ ಮಾಡುತ್ತಿದ್ದರೆ ಅವರು ನನ್ನನ್ನೇ ಕೆನ್ನೆ ಮೇಲೆ ಕೈ ಇಟ್ಟುಕೊಂಡು ನೋಡುತ್ತಾ ಇರುತ್ತಿದ್ದರು. ನನಗೆ ಒಮ್ಮೊಮ್ಮೆ ನಾಚಿಕೆ ಆಗುತ್ತಿತ್ತು. ಏಕೆ ಹೀಗೆ ನೋಡುತ್ತಿದ್ದೀರಿ ಎಂದು ಕೇಳಲು ಭಯವೂ ಆಗುತ್ತಿತ್ತು. ಇದೇ ರೀತಿ ಇರಬೇಕಾದರೆ ಒಂದು ದಿನ ನಾನು ಅವರ ಕ್ಯಾಬಿನಿನಲ್ಲಿ ಕುಳಿತುಕೊಂಡು ಕೆಲಸ ಮಾಡುತ್ತಿದ್ದೆ. ಮೌರ್ಯ ಅವರು ನನ್ನನ್ನೇ ನೋಡುತ್ತಾ ಕುಳಿತಿದ್ದರು. ಆ ಸಮಯದಲ್ಲಿ ಇನ್ನೊಬ್ಬ ವ್ಯಕ್ತಿಯ ಧ್ವನಿ ಕೇಳಿಸಿತು. ಸರ್, ನೀವು ನನ್ನ ತಂಗಿಯ ಮದುವೆಗೆ ಖಂಡಿತ ಬರಬೇಕು ಎಂದು ಆ ವ್ಯಕ್ತಿ ಹೇಳುತ್ತಿದ್ದ. ಆಗ ನನಗೆ ಈ ಧ್ವನಿಯನ್ನು ಎಲ್ಲೋ ಕೇಳಿದ್ದೇನೆ ಎಂದು ಭಾಸವಾಗುತ್ತಿತ್ತು. ನಾನು ವಾರೆಗಣ್ಣಿನಿಂದ ಆ ವ್ಯಕ್ತಿಯನ್ನು ನೋಡಿದೆ. ಅವನು ಬೇರೆ ಯಾರೂ ಆಗಿರಲಿಲ್ಲ, ಅವನು ನನ್ನ ರಾಕ್ಷಸ ಗಂಡನಾಗಿದ್ದ. ಆಗ ಮೌರ್ಯ ಅವರು ಅವನಿಗೆ ಹೇಳಿದರು, ನೋಡೋಣ, ಸಮಯವಿದ್ದರೆ ಖಂಡಿತ ಬರುತ್ತೇನೆ ಎಂದು ಹೇಳಿದರು. ನಾನು ಆ ವ್ಯಕ್ತಿಯನ್ನು ನೋಡಿದ ತಕ್ಷಣ ಅಳಲು ಶುರು ಮಾಡಿದೆ. ಅವನು ಹೊರಗಡೆ ಹೋದ ತಕ್ಷಣ ಮೌರ್ಯ ನನ್ನನ್ನು ಕೇಳಿದರು, ಏಕೆ ನೀನು ಹೀಗೆ ಅಳುತ್ತಿದ್ದೀಯಾ ಎಂದು. ಆಗ ನಾನು ನನ್ನ ಎಲ್ಲ ವಿಷಯವನ್ನು ಹೇಳಿದೆ. ಆ ಮನುಷ್ಯ ನನ್ನ ಹಳೆಯ ಗಂಡ. ಅವನು ಇಲ್ಲಿ ಕೆಲಸ ಮಾಡುತ್ತಿದ್ದಾನೆ ಎಂದು ತಿಳಿದಿರಲಿಲ್ಲ. ಬಹಳ ಕಷ್ಟ ಕೊಡುತ್ತಿದ್ದ. ಆ ಕಷ್ಟಗಳೆಲ್ಲ ನೆನಪಾಯಿತು ಅಂತ ಹೇಳಿದಾಗ ಮೌರ್ಯ ಅವರು ಹಾಗಿದ್ದರೆ ಮದುವೆಗೆ ಹೋಗೋಣ ಎಂದು ಕೇಳಿದರು. ನಾನು ಅಲ್ಲಿಗೆ ನಿಮ್ಮ ಜೊತೆ ಬಂದರೆ ನನ್ನನ್ನು ಬೇರೆ ರೀತಿ ತಿಳಿದುಕೊಳ್ಳುತ್ತಾರೆ, ಅದರ ಜೊತೆಗೆ ಮಕ್ಕಳಾಗದ ಬಂಜೆ ಎಂದು ಕೂಡ ಅಂಗಿಸುತ್ತಾರೆ ಎಂದು ಹೇಳಿದಾಗ ಮೌರ್ಯ ನನ್ನ ಕೈಯನ್ನು ಹಿಡಿದುಕೊಂಡು, ನನ್ನ ಮಾತನ್ನು ಕೇಳಿ, ನಾನು ಇರುವವರೆಗೂ ನಿನಗೆ ಯಾರು ಏನು ಮಾಡಲು ಸಾಧ್ಯವಿಲ್ಲ, ನಾನು ನಿನ್ನ ಜೊತೆಗೆ ಇರುತ್ತೇನೆ ಅಂತ ಹೇಳಿದರು. ಸಾಯಂಕಾಲ ಲಾಲಿಯನ್ನು ಕರೆದುಕೊಂಡು ಮದುವೆಗೆ ಹೋದೆವು. ಹೋಗಬೇಕಾದರೆ ಮಾರ್ಗ ಮಧ್ಯದಲ್ಲಿ ಮೌರ್ಯ ಹೇಳಿದರು, ನೀನು ಅನಿತಾ ಆಂಟಿಯನ್ನು ಇನ್ನು ಮುಂದೆ ಅಮ್ಮ ಅಂತ ಕರೆಯಬೇಕು ಎಂದು ಹೇಳಿದರು. ಅದರ ಜೊತೆಗೆ ನಾನು ಕೂಡ ಅಮ್ಮನ ಹತ್ತಿರ ಬಹಳ ದುಬಾರಿಯಾಗಿರುವ ಒಡವೆ ಮತ್ತು ರೇಷ್ಮೆ ಸೀರೆಯನ್ನು ತೆಗೆದುಕೊಂಡು ನಾನು ರೆಡಿಯಾಗಿ ಮತ್ತು ಲಾಲಿಗೂ ರೆಡಿ ಮಾಡಿದ್ದೆ. ಅಲ್ಲಿ ಹೋದ ತಕ್ಷಣ ನನ್ನ ಹಳೆಯ ಗಂಡ, ಅತ್ತೆ ಎಲ್ಲರೂ ಕೂಡ ನನ್ನನ್ನು ನೋಡಿ ಬೈಯಲು ಶುರು ಮಾಡಿದರು. ಮಾನಗೆಟ್ಟವಳೆ, ನೀನು ಇಲ್ಲಿಗೆ ಹೇಗೆ ಬಂದಿದ್ದೀಯಾ? ನೀನು ಬಂಜೆ ಎಂದು ನಿನ್ನನ್ನು ಅವತ್ತು ಮನೆಯಿಂದ ಹೊರಹಾಕಿದ್ದೇವಲ್ಲವೇ?
ನಿನ್ನಂಥವಳು ನನ್ನ ಮಗಳ ಮದುವೆಗೆ ಆಶೀರ್ವಾದ ಮಾಡಬೇಕೆ? ನೀನು ಇಲ್ಲಿಗೆ ಹೇಗೆ ಬಂದೆ ಎಂದು ನನ್ನ ಗಂಡ ಕೂಡ ಕೈಯೆತ್ತಿ ಒಡೆಯಲು ಬಂದ. ಆಗ ಮೌರ್ಯ ಬಂದು ಅವರನ್ನು ತಡೆದರು ಮತ್ತು ಹೇಳಿದರು, ಇವಳು ನನ್ನ ಹೆಂಡತಿ, ಆ ಮಗು ಅವಳ ಮಗು, ಅಂದರೆ ನಮ್ಮಿಬ್ಬರ ಮಗು. ಈಗಲೂ ನೀವು ಹೇಳುತ್ತೀರಾ ಅವಳು ಮಕ್ಕಳಿಲ್ಲದವಳು ಎಂದು? ಅನಿತಾ ಈಗ Lali group of industries owner, ಅಂಥವರಿಗೆ ನೀವು ಹೊಡೆಯಲು ಕೈ ಎತ್ತುತ್ತೀರಾ? ಅವಳು ನಮ್ಮ ಮನೆಯ ರಾಣಿ, ಇದಕ್ಕಿಂತ ನಿಮಗೆ ಇನ್ನೇನು ಸಾಕ್ಷಿ ಬೇಕು ಎಂದು ಮೌರ್ಯ ಹೇಳಿದಾಗ ನನ್ನ ಅತ್ತೆ ಮತ್ತು ನಾದಿನಿ, ನಾವು ಇವಳನ್ನು ಅಪಶಕುನ ಎಂದುಕೊಂಡರೆ ಇವಳು ಇಷ್ಟೊಂದು ಸುಂದರವಾದ ಶ್ರೀಮಂತ ಬದುಕನ್ನು ಕಟ್ಟಿಕೊಂಡು ಜೀವಿಸುತ್ತಿದ್ದಾಳೆ ಎಂದು ಹೇಳಿಕೊಳ್ಳುತ್ತಾ ತೆಪ್ಪಗಾದರು. ಮದುವೆಗೆ ಬಂದಿದ್ದ ಜನರೆಲ್ಲರೂ ಮೌರ್ಯ ಹೇಳಿದ ಮಾತುಗಳನ್ನು ಕೇಳಿ ಬೆಪ್ಪಗಾಗಿದ್ದರು. ಮೌರ್ಯ ನನ್ನನ್ನು ಅಲ್ಲಿಂದ ಖುಷಿಯಿಂದಲೇ ಮನೆಗೆ ವಾಪಸ್ ಕರೆದುಕೊಂಡು ಬಂದರು. ನಾನು ಲಾಲಿಯನ್ನು ಮಲಗಿಸಿದೆ. ಆಗ ಮೌರ್ಯ ಬಂದು ಬೆಲೆ ಬಾಳುವ ಸೀರೆ ಮತ್ತು ಒಡವೆಯನ್ನು ಕೊಟ್ಟರು. ಇದು ನನ್ನ ಹೆಂಡತಿಯದ್ದು, ನಾಳೆ ತುಂಬ ಮುಖ್ಯವಾದ ದಿನ, ಅದಕ್ಕೆ ನಿನಗೆ ಇದನ್ನು ಕೊಡುತ್ತಿದ್ದೇನೆ ಎಂದು ಹೇಳಿದರು. ನನಗೆ ಅದನ್ನು ನೋಡಿ ಆಶ್ಚರ್ಯವಾಗಿ ನಾಳೆ ಯಾವ ಸ್ಪೆಷಲ್ ಡೇ ಎಂದು ಕೇಳಿದೆ. ಆಗ ಅವರು ಅದು ಸರ್ಪ್ರೈಸ್, ನಿನಗೆ ನಾಳೆ ಹೇಳುತ್ತೇನೆ ಅಂತ ಹೇಳಿದರು. ಅವರು ನನಗೆ ಬಟ್ಟೆ ಒಡವೆಗಳನ್ನು ಕೊಟ್ಟಾಗ ನಾನು ಬೇಡವೆಂದು ಹೇಳಿದೆ. ಆದರೆ ಮೌರ್ಯ ಒತ್ತಾಯವಾಗಿ ತೆಗೆದುಕೊಳ್ಳಲೇಬೇಕು ಎಂದಾಗ ನಾನು ಅದನ್ನು ತೆಗೆದುಕೊಂಡು ಅವರಿಗೆ ಧನ್ಯವಾದ ತಿಳಿಸಿದೆ. ನೀವು ನನ್ನ ಮರ್ಯಾದೆಯನ್ನು ನನ್ನ ಹಳೆಯ ಗಂಡನ ಮನೆಯಲ್ಲಿ ಕಾಪಾಡಿದಿರಿ. ಯಾರೂ ಕೂಡ ನನಗೆ ಈ ಜನ್ಮದಲ್ಲಿ ಇಷ್ಟೊಂದು ಮರ್ಯಾದೆ ಕೊಟ್ಟು ಒಳ್ಳೆಯ ಕೆಲಸವನ್ನು ಮಾಡಿರಲಿಲ್ಲ ಎಂದಾಗ ಮೌರ್ಯ, ನೀನು ನಮ್ಮ ಮನೆಗೆ ಬಂದು ನಮಗಾಗಿ ಪ್ರತಿದಿನವೂ ಬೆಳಗ್ಗೆಯಿಂದ ಸಂಜೆವರೆಗೂ ಮನೆ ಕೆಲಸದ ಜೊತೆಗೆ ಆಫೀಸ್ ಕೆಲಸವನ್ನು ಮಾಡುತ್ತೀಯ. ಅಂಥವಳಿಗೆ ನಾನು ಇಷ್ಟು ಮಾಡಿಲ್ಲವೆಂದರೆ ನನ್ನನ್ನು ಯಾರು ಮನುಷ್ಯ ಎಂದು ಕರೆಯುವುದಿಲ್ಲ ಎಂದು ಮೌರ್ಯ ಹೇಳಿದರು. ಆಗ ನಾನು ಜೋರಾಗಿ ಅಳಲು ಶುರು ಮಾಡಿದೆ. ಆಗ ಮೌರ್ಯ ಬಂದು ನನ್ನನ್ನು ಗಟ್ಟಿಯಾಗಿ ತಪ್ಪಿಕೊಂಡು, ಅಳಬೇಡ, ನಿನ್ನ ಜೊತೆ ನಾನಿರುತ್ತೇನೆ, ಯಾರು ನಿನಗೆ ಏನು ಮಾಡಲು ಸಾಧ್ಯವಿಲ್ಲ ಅಂತ ಅಂದಾಗ ನಾನು ಕೂಡ ಅವರನ್ನು ಮಗುವಿನಂತೆ ಗಟ್ಟಿಯಾಗಿ ತಬ್ಬಿಕೊಂಡೆ. ಕೊನೆಗೆ ಅವರು ನನ್ನ ಹಣೆಯ ಮೇಲೆ ಮತ್ತು ಕೆನ್ನೆಯ ಮೇಲೆ ಪ್ರೀತಿಯಿಂದ ಮುತ್ತು ಕೊಟ್ಟರು. ಆಗ ನನಗೆ ವಾಸ್ತವ ಅರ್ಥವಾಗಿ ಅವರಿಂದ ದೂರ ಹೋದೆ. ನೀವು ಎಲ್ಲಿ, ನಾನು ಎಲ್ಲಿ? ನಾನು ಈ ಮನೆಯ ಕೆಲಸದವಳು ಅಂದುಕೊಂಡು ರೂಮಿನಿಂದ ಹೊರಗೆ ಹೋದೆ. ಆದರೆ ಮೌರ್ಯಗೆ ಏನು ಅನಿಸಿತೋ ಗೊತ್ತಿಲ್ಲ, ಅವರು ಅಲ್ಲಿಂದ ಹೊರಟು ಹೋದರು. ಅವರು ಅಲ್ಲಿಂದ ಹೊರಟು ಹೋದರು. ಬೆಳಗ್ಗೆ ಎಂದಿನಂತೆ ಎದ್ದು ರೂಮಿನಿಂದ ಹೊರಗೆ ಬಂದಾಗ ಆ ಮನೆಯಲ್ಲಿ ಹಬ್ಬದ ವಾತಾವರಣ ತುಂಬಿಕೊಂಡಿತ್ತು. ಮನೆಗೆ ಪುರೋಹಿತರು ಬಂದಿದ್ದರು, ಜೊತೆಗೆ ಸರಸ್ವತಿ ಅಮ್ಮನವರ ತಂಗಿಯವರು ಬಂದಿದ್ದರು. ವಿಷಯ ಏನು ಅಂತ ನನಗೆ ಅರ್ಥವಾಗುತ್ತಿರಲಿಲ್ಲ. ಆಗ ನಾನು ಸರಸ್ವತಿ ಅಮ್ಮನನ್ನು ಕೇಳಿದೆ, ಅಮ್ಮ, ಇಂದು ಯಾವುದಾದರೂ ಹಬ್ಬವಿದೆಯಾ? ನಾನು ಮರೆತು ಬಿಟ್ಟೆ, ಬೇಗ ರೆಡಿಯಾಗಿ ಬರುತ್ತೇನೆ ಎಂದು ಹೇಳಿದಾಗ ಸರಸ್ವತಿ ಅಮ್ಮ ನನ್ನನ್ನು ರೂಮಿನಲ್ಲಿ ಕರೆದುಕೊಂಡು ಬಂದು ಮಂಚದ ಮೇಲೆ ಕೂರಿಸಿದರು. ಆಗ ಅಲ್ಲಿಗೆ ಮೌರ್ಯ ಕೂಡ ಬಂದರು. ಇಂದು ಮೌರ್ಯ ಮತ್ತು ನಿನಗೆ ಎಂಗೇಜ್ಮೆಂಟ್ ಅಂತ ಹೇಳಿದರು. ಈ ಮಾತನ್ನು ಕೇಳಿ ನನಗೆ ಶಾಕ್ ಕೂಡ ಆಯಿತು, ಜೊತೆಗೆ ಖುಷಿ ಕೂಡ ಆಯಿತು. ಮೌರ್ಯ ಬಂದು ಕೆಳಗಡೆ ಕುಳಿತುಕೊಂಡು ನನ್ನ ಕೈಯನ್ನು ಹಿಡಿದುಕೊಂಡು ಹೇಳಿದರು, ನೀನು ನನ್ನನ್ನು ಮದುವೆಯಾಗುತ್ತೀಯಾ ಅಲ್ಲವೇ? ನನ್ನ ಮಗಳಿಗೆ ತಾಯಿಯಾಗುತ್ತೀಯಾ ಎಂದು ಒಂದು ರೋಸನ್ನು ಕೈಯಲ್ಲಿ ಹಿಡಿದುಕೊಂಡು ಕೇಳಿದರು. ನಾನು ಅವರ ಮಾತುಗಳನ್ನು ಕೇಳಿ ನಾಚಿಕೆಯಿಂದ ನನ್ನ ಮುಖ ಕೆಂಪಾಯಿತು. ಇಷ್ಟು ದೊಡ್ಡ ಸುಂದರವಾದ ಬದುಕು ನನಗೆ ಸಿಗುತ್ತದೆ ಅಂತ ನಾನು ಕನಸಿನಲ್ಲೂ ಕೂಡ ಅಂದುಕೊಂಡಿರಲಿಲ್ಲ.
ಮತ್ತು ಮೌರ್ಯ ನನ್ನ ಕೆಳಗೆ ಕುಳಿತುಕೊಂಡು ಪ್ರಪೋಸ್ ಮಾಡುತ್ತಿರುವುದನ್ನು ನೋಡಿ ನನ್ನ ಮೈಯೆಲ್ಲ ರೋಮಾಂಚನವಾದಂತಾಯಿತು. ಪ್ರಪಂಚದಲ್ಲಿ ನಾನೊಬ್ಬಳೇ ಅನಿಸುತ್ತದೆ ಇಷ್ಟೊಂದು ಅದೃಷ್ಟವಂತೆ ಅಂತ ಅನಿಸಿತು. ಆಗ ನಾನು ನಾಚಿಕೆಯಿಂದ ಹೌದು ಎಂದು ತಲೆ ಆಡಿಸಿದೆ. ಅಷ್ಟರಲ್ಲಿ ಸರಸ್ವತಿ ಅಮ್ಮ ಮತ್ತೆ ಅಲ್ಲಿದ್ದವರೆಲ್ಲ ನನ್ನ ಮಾತುಗಳನ್ನು ಕೇಳಿ ಖುಷಿಪಟ್ಟರು. ಕೊನೆಗೆ ಮೌರ್ಯ ಅವರ ಮೊದಲ ಹೆಂಡತಿಯ ಸೀರೆ ಮತ್ತು ಒಡವೆಗಳನ್ನು ಹಾಕಿಕೊಂಡು ತುಂಬ ಸುಂದರವಾಗಿ ರೆಡಿಯಾಗಿ ರೂಮಿನಿಂದ ಹೊರಗೆ ಬಂದೆ. ಮೌರ್ಯ ನನ್ನನ್ನು ನೋಡಿ ತುಂಬ ಖುಷಿಪಟ್ಟರು. ನಮ್ಮಿಬ್ಬರ ಎಂಗೇಜ್ಮೆಂಟ್ ಕೂಡ ನಡೆಯಿತು. ಮುಂದಿನ ತಿಂಗಳೇ ನಮ್ಮ ಮದುವೆಯನ್ನು ಕೂಡ ಇಟ್ಟುಕೊಂಡಿದ್ದರು. ಅದರಂತೆ ಮದುವೆಯೂ ಕೂಡ ಆಯಿತು. ಈಗ ನನ್ನ ಮದುವೆಯಾಗಿ ಆರು ವರ್ಷ ಕಳೆದಿದೆ. ಲಾಲಿಯ ಜೊತೆಗೆ ಈಗ ನನಗೆ ಒಂದು ಗಂಡು ಮಗು ಆಯಿತು. ಈಗ ಈ ಮನೆಯಲ್ಲಿ ನಾನು ರಾಣಿಯಂತಿದ್ದೇನೆ. ಎಲ್ಲರೂ ಕೂಡ ನಾನು ಹೇಗೆ ಹೇಳುತ್ತೇನೋ ಹಾಗೆ ಕೇಳುತ್ತಾರೆ. ಈ ಮನೆಯಲ್ಲಿ ಎಲ್ಲರೂ ನನ್ನನ್ನು ತುಂಬ ಪ್ರೀತಿಸುತ್ತಾರೆ. ಲಾಲಿಯಂತೂ ಈ ಮನೆಯಲ್ಲಿ ಎಲ್ಲರಿಗಿಂತ ನನಗೆ ಬೆಸ್ಟ್ ಫ್ರೆಂಡ್ ಆಗಿದ್ದಾಳೆ. ನಾನು ಈಗ ಸಂತೋಷವಾಗಿದ್ದೇನೆ. ಈಗ ನನ್ನ ಹಳೆಯ ಗಂಡ ಮೌರ್ಯ ಅವರ ಕಂಪನಿಯನ್ನು ಬಿಟ್ಟು ಬೇರೆ ಕಡೆ ಕೆಲಸಕ್ಕೆ ಹೋದ. ಚೆನ್ನಾಗಿ ಕುಡಿದು ಕುಡಿದು ಅವನ ಎರಡು ಕಿಡ್ನಿ ಕೆಟ್ಟು ಸರಿಯಾದ ಚಿಕಿತ್ಸೆ ಇಲ್ಲದೆ ಕೆಲ ದಿನಗಳ ಹಿಂದೆ ಅವನು ತೀರಿ ಹೋದ. ಆದರೆ ನನಗೆ ಯಾವುದೇ ದುಃಖವಾಗಲಿಲ್ಲ. ಯಾಕಂದರೆ ನನಗೆ ಅಷ್ಟೊಂದು ನೋವು ಮಾಡಿದ್ದ ಅಂತ ಅಂದುಕೊಂಡೆ. ಮೌರ್ಯ ನನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಾರೆ. ನನಗಾಗಿ ದುಬೈನಲ್ಲಿ ನನ್ನ ಹೆಸರಿನಲ್ಲಿ ಇನ್ನೊಂದು ಕಂಪನಿಯನ್ನು ಶುರು ಮಾಡಿದ್ದಾರೆ. ನನ್ನ ಮತ್ತು ಮೌರ್ಯನ ಪ್ರೀತಿಯ ಕಾಣಿಕೆಯಾಗಿ ಒಂದು ಗಂಡು ಮಗು ಆಗಿದೆ. ಮುದ್ದಾಗಿರುವ ಎರಡು ಮಕ್ಕಳು, ತಾಯಿಯಂತೆ ಇರುವ ಅತ್ತೆ, ದೇವರಂತ ಗಂಡ, ತಮ್ಮನಂತೆ ಇರುವ ಮೈದುನ ಎಲ್ಲರನ್ನೂ ಕೊಟ್ಟು ಆ ಭಗವಂತ ನನ್ನನ್ನು ಧನ್ಯಳನ್ನಾಗಿಯೂ ಮಾಡಿದ್ದಾನೆ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.